ಬೇಕು. ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ನಮ್ಮಿಂದ, ನಾವು ಆ ಲೆವೆಲಿಗೆ ಬರೋಕ್ಕೆ ಇನ್ನೂ ತುಂಬ ಪಳಗಬೇಕು ನಿಮ್ಮ ಹತ್ರ. ಆ ಪೆಟ್ಟು ಚೆನ್ನಾಗಿ ಬೀಳ್ಬೇಕು. ಎಷ್ಟು ಪೆಟ್ಟು ಬೀಳುತ್ತೋ ಅಷ್ಟು ಸರಿ ಇರ್ತೀವಿ.
ಹಾಂ, ಪೆಟ್ಟು ಬೀಳುವುದು ಎಲ್ಲಿಗೆ ಗೊತ್ತುಂಟಾ? ಗುರುವಿನ ಹತ್ರ ಪೆಟ್ಟು ಬೀಳುವುದು ಎಲ್ಲಿಗೆ ಅಂತೇಳಿದರೆ ಅದು ಒಂದು ಬುದ್ಧಿಗೆ ಬೀಳಬೇಕು, ಇಲ್ಲದಿದ್ದರೆ ಮನಸ್ಸಿಗೆ ಬೀಳಬೇಕು. ಮನಸ್ಸಿಗೆ ಬೀಳಬೇಕು ಮೊದಲು ಪೆಟ್ಟು. ಬುದ್ಧಿಗೆ ಪೆಟ್ಟು ಬಿದ್ದು ಮನಸ್ಸಿಗೆ ಪೆಟ್ಟು ಬಿದ್ದರೆ ಏನು ಪ್ರಯೋಜನಕ್ಕೆ ಬರುವುದಿಲ್ಲ. ಮನಸ್ಸಿಗೆ ಪೆಟ್ಟು ಬಿದ್ದು ಬುದ್ಧಿಗೆ ಪೆಟ್ಟು ಬೀಳಬೇಕು ಅಂತ ಹೇಳೋದು. ಕೆಲವರು ಡೈರೆಕ್ಟ್ ಬುದ್ಧಿಗೇ ಪೆಟ್ಟು ಕೊಡ್ತಾರೆ, ಇದರಲ್ಲಿ ಏನು ಪ್ರಯೋಜನ ಬರುವುದಿಲ್ಲ. ಮನಸ್ಸಿಗೆ ಪೆಟ್ಟು ಕೊಡಬೇಕು ಮೊದಲು. ಆ ಮನಸ್ಸನ್ನು ಓಡುವ ಮನಸ್ಸನ್ನು ನಿಲ್ಲಿಸಬೇಕು. ಮನಸ್ಸಿಗೆ ಭಯ ಆಗಬೇಕು, ಓ ಬೇಡಪ್ಪ, ಇದು ವೆರಿ ಡೇಂಜರ್, ಬೆತ್ತ ಬರ್ತದೆ, ಈಗ ನಮಗೆ ಸರಿ ಬೀಳ್ತದೆ ಅಂತೇಳಿ ಮನಸ್ಸು ಓಡಿ ಹೋಗಿ ಒಳಗೆ ಒಳಗೆ ಹೋಗಿ ಕೂತ್ಕೊಳ್ಬೇಕು. ಯಾವುದ್ಯಾವುದೋ ಮೂಲೆ ಮೂಲೆಯಲ್ಲಿ, ಕೋಣೆಯ ಮೂಲೆ ಮೂಲೆಯಲ್ಲಿ ಕಣ್ಣಿಗೆ ಕಾಣದ ಹಾಗೆ ಈ ಬೆಕ್ಕಿನ ಮರಿಗಳೆಲ್ಲ ಹೋಗಿ ಕೂತ್ಕೊಳ್ತದಲ್ಲ. ಹಾಂ, ಬೆಕ್ಕಿನ ಮರಿ ಅಂತ ಯಾಕೆ ಹೇಳಿದ್ದು ಗೊತ್ತಾ? ಈ ಬೆಕ್ಕು ಹಾಗೆ ಮನಸ್ಸು ಅಂತ ಹೇಳೋದು. ಅದು ಮಿಯಾವ್ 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 ಅಂತ ಹೇಳಿ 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 ಹಿಂದೆ ಮುಂದೆ ಹಿಂದೆ ಮುಂದೆ ಹೇಳಿ ಅದರ ಕೆಲಸವನ್ನು ಮಾಡಿಯೇ ಮಾಡ್ತದೆ. ಇದು ಬೆಕ್ಕಿನ ಗುಣ. ಆ ನಾಯಿಯ ಗುಣ
ಪ್ರೀತಿ ಮಾಡೋದು.
ನಂಬಿಕೆ ಅಲ್ವಾ? ಕಾಯ್ತದೆ, ಎಷ್ಟು ಹೊತ್ತಾದರೂ ಕಾಯ್ತದೆ. ಆಗ ನಾಯಿಯಾಗಿ ಹುಟ್ಟುವುದು ಯಾಕೆ? ನಾಯಿಯ ಜನ್ಮ ಯಾಕೆ? ನಾಯಿಯ ಜನ್ಮ ಪವಿತ್ರ ಅಲ್ವಾ, ನಂಬಿಕೆ ಅಲ್ವಾ, ಹಾಂ, ಭೈರವ ಅಲ್ವಾ, ಕಾಲಭೈರವ ಅಲ್ವಾ, ನಾರಾಯಣ ಅಲ್ವಾ, ಎಲ್ಲ ಸತ್ಯ ಅಲ್ವಾ?
ಕಾಲಭೈರವ, ನಾರಾಯಣ.
ಹಾಂ, ಹಾಗಾದರೆ ಅದಕ್ಕೆ ಯಾಕೆ ಅಷ್ಟ ಒಂದು ಸ್ಥಿತಿ? ಇಪ್ಪತ್ನಾಲ್ಕು ಗಂಟೆ ಎಚ್ಚರವಾಗಿರಬೇಕು, ಕಿವಿ ಸೂಕ್ಷ್ಮವಾಗಿರಬೇಕು, ಮನೆಯ ಯಜಮಾನನ್ನು ಕಾಯಬೇಕು. ಹಾಂ, ಯಾಕೆ ಅದಕ್ಕೆ ಆ ಸ್ಥಿತಿಯನ್ನು ಕೊಟ್ಟ?
ಅದು ಸೂಕ್ಷ್ಮ ಸಂವೇದನ ಶಕ್ತಿ ಜಾಸ್ತಿ ಇದೆ ನಾಯಿಗೆ. ಅದು ಏನಾದ್ರು ಮೊದಲು ಆಗೋದು ಅದಕ್ಕೆ ಫಸ್ಟ್ ಗೊತ್ತಾಗುತ್ತೆ, ನಮ್ಗೆ ಗೊತ್ತಾಗೋಕ್ಕೆ ಮುಂಚೆ ನಾಯಿಗೆ ಗೊತ್ತಾಗುತ್ತೆ.
ಖಂಡಿತವಾಗಿಯೂ ಹಾಂ, ಖಂಡಿತವಾಗಿಯೂ ಸತ್ಯವೇ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಅದನ್ನು ಯಾಕೆ ಅಂತ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕು ಅಂತ ಹೇಳೋದು. ಅಷ್ಟು ನಂಬಿಕೆಯಿಂದ ಅದು ಯಾಕೆ ಇರ್ತದೆ? ಅಷ್ಟು ಪ್ರೀತಿಯಿಂದ ಯಾಕೆ ಇರ್ತದೆ?
ಅದನ್ನು ಯಾರು ಸಾಕಿರ್ತಾರೋ ಅದು ಅದನ್ನು ನಂಬಿಕೆ, ಅದು ಪ್ರೀತಿ ತೋರಿಸೇ ತೋರಿಸುತ್ತೆ. ಯಾರು ಅದನ್ನು ನೋಡ್ಕೊಂಡಿರ್ತಾರೆ ಅದರ ಯಜಮಾನಿಗೆ ಅದು ಅದು ಮಾಡಬೇಕಾಗಿರೋದು ಅದೊಂದು.
ಹಾಂ, ಹ್ಞೂ ಆ ಗುಣ ಯಾಕೆ ಬಂತು, ನಾಯಿಯ ಜನ್ಮ ಯಾಕೆ ಬಂತು ಅಂತ ಕೇಳೋದಿಲ್ಲ. ನಾಯಿಯಾಗಿ ಯಾಕೆ ಹುಟ್ಟಿದ್ದು ಅಂತ ಕೇಳೋದಿಲ್ಲ. ಅದರಲ್ಲಿರುವ ಗುಣಕ್ಕೆ, ಅದರಲ್ಲಿರುವ ಶಕ್ತಿಗೆ, ಅದರಲ್ಲಿರುವ ಜ್ಞಾನಕ್ಕೆ ಒಂದೊಂದು ಸ್ಥಿತಿಯನ್ನು ಹೇಳಿದರು. ಪವಿತ್ರ ಭಾವನೆಯಿಂದ ಕರೆದರು ಅದನ್ನು. ದತ್ತಾತ್ರೇಯನ ವಾಹನ ಅಂತ ಹೇಳಿದರು, ಸಾವಿರ ರೀತಿಯಲ್ಲಿ ಹೇಳಿದರು.
ಸ್ವಲ್ಪ ಯೋಚನೆ ಮಾಡಬೇಕು. ಈ ಗುರು ನಿಂದನೆ ಮಾಡಿದರೆ ಅರ್ಥ ಆಗ್ತದ? ನಂಬಿಕೆ ದ್ರೋಹ ಮಾಡಿದರೆ, ಅನೇಕ ರೀತಿಯ ತಪ್ಪು ತಪ್ಪು ಕೆಲಸಗಳನ್ನು ಮಾಡಿದರೆ, ಅನೇಕ ರೀತಿಯಲ್ಲಿ ಒಬ್ಬರಿಗೆ ಪ್ರೀತಿಯಲ್ಲಿ ವಂಚನೆ ಮಾಡಿದರೆ, ಇಂಥ ರೀತಿಯೆಲ್ಲ ಮನುಷ್ಯನ ಜೀವನದಲ್ಲಿ ಮಾಡಿದರೆ ಅವ ಉಂಟಲ್ವ, ಆ ಗುರುವಿನ ಕಾಲಿನಲ್ಲಿ ಆ ಪಾದದಲ್ಲಿ ನಾಯಿಯಾಗಿ ಸಾಯ್ತಾ ಇರ್ತಾನೆ. ನಾಯಿಯಾಗಿ ಅವನ ಜೀವನ ಇರ್ತದೆ. ಅಷ್ಟು ಸುಲಭ ಇಲ್ಲ. ಈ ಮನುಷ್ಯ ಜನ್ಮದಲ್ಲಿ ಕೆಲವೆಲ್ಲ ವಿಚಾರ ಎಲ್ಲ ಮಾಡ್ತಾರಲ್ವ, ನಂಬಿಕೆ ದ್ರೋಹ ಆ ಕಡೆ ಈ ಕಡೆ ಎಲ್ಲ ಮಾಡ್ತಾರಲ್ವ, ಹಾಂ, ಏನೂ ಆಗುದಿಲ್ಲ ನನಗೆ ಅಂತೇಳಿ, ಹಾಂ, ಯಾರನ್ನು ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಶಕ್ತಿ ಉಂಟು ನನ್ನ ಹತ್ರ. ಇಂಥ ವಿಚಾರ ಎಲ್ಲ ಕೆಲವು ಮನುಷ್ಯರೊಳಗೆ ಬರ್ತದೆ, ಅವರವರ ಟ್ಯಾಲೆಂಟಿಗೆ ತಕ್ಕವಾಗಿ. ಒಬ್ಬ ಮೋಸ ಮಾಡುವವನಿಗೆ, ಒಂದು ಸುಳ್ಳು ಹೇಳುವವನಿಗೆ, ಇನ್ನೊಬ್ಬರ ಬಗ್ಗೆ ಸಾವಿರ ರೀತಿಯಲ್ಲಿ ಮಾತಾಡುವವನಿಗೆ, ಸಾವಿರ ರೀತಿ ತಗೊಳ್ಬೋದು. ಆ ಜೀವನದಲ್ಲಿ ಆಗುವ ಅನೇಕ ತಪ್ಪುಗಳೆಲ್ಲ ಒಬ್ಬರ ಮನಸ್ಸು ನೊಂದು ಹೋಯಿತು ಅಂತ ಹೇಳಿದರೆ ಉಂಟಲ್ವ, ಅದನ್ನು ಸರಿ ಮಾಡಲಿಕ್ಕೆ ಈ ನಾಯಿಯಾಗಿ ಹುಟ್ಟಲೇಬೇಕು, ಹುಟ್ಟಿಯೇ ಆಗಬೇಕು, ಬೇರೆ ದಾರಿ ಇಲ್ಲ. ಆಗ ಅದು ಯಾವುದನ್ನೆಲ್ಲ ಕಳೆದುಕೊಂಡಿದೆ ಅದು ಪುನಃ ಪಡ್ಕೊಳ್ಬೇಕಲ್ಲಿ. ಯಾವ ಜನ್ಮದಲ್ಲಿ ಪಡ್ಕೊಳ್ಬೇಕು? ನಾಯಿ ಜನ್ಮದಲ್ಲಿ ಪಡ್ಕೊಳ್ಬೇಕು. ಆ ನಾಯಿ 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 ಅಂತ ಅದು ದೂರ ಮಾಡ್ತಾ ಇರುತ್ತೆ ಆ ಜನ್ಮವನ್ನು. ಆಗ ನಾಯಿಗೆ ಅರ್ಥ ಆಗ್ತದೆ, ನಾನು ಏನೆಲ್ಲ ಮಾಡಿದ್ದೇನೆ, ಯಾಕೆ ನಾನು ಹೀಗೆ ಮಾಡ್ತಾ ಇದ್ದಾರೆ. ಹಾಂ, ಅದಕ್ಕೆ ಐದು ಅರಿವಾದ ಕಾರಣ ಅದು ಸಹಿಸಿಕೊಂಡು ಮುಂದಿನ ಜನ್ಮಕ್ಕೆ ಬರಲಿಕ್ಕೆ ಪ್ರಯತ್ನ ಪಡ್ತದೆ. ಮನುಷ್ಯನ ಜನ್ಮಕ್ಕೆ ಮನುಷ್ಯನಿಗೆ ಆರು ಅರಿವು, ಪ್ರಾಣಿಗಳಿಗೆ ಐದು ಅರಿವು. ಇದನ್ನೆಲ್ಲ ತಿಳ್ಕೊಳ್ಬೇಕು ಸ್ವಲ್ಪ ಸೂಕ್ಷ್ಮವಾಗಿ. ಯಾಕೆ ಆ ನಾಯಿ ಅಂತೇಳುವ ಒಂದು ಪ್ರಾಣಿಗೆ ಒಂದು ಇಂಥ ಒಂದು ವಿಶೇಷವಾದ ಗುಣವನ್ನು ಕೊಟ್ಟ, ಯಾಕೆ ಬೇಕಾಗಿ ವಿಶೇಷವಾದ ಗುಣವನ್ನು ಕೊಟ್ಟ, ಜನ್ಮವನ್ನು ಯಾಕೆ ಇಷ್ಟು ಕನಿಷ್ಠವಾಗಿ ಕೊಟ್ಟ, ಇಷ್ಟು ಕೆಳಗಿನ ಸ್ಥಿತಿಯಲ್ಲಿ ಹೀನಾಯ ಸ್ಥಿತಿಯಲ್ಲಿ ಯಾಕೆ ಕೊಟ್ಟ? ಹಾಂ ಅಲ್ವಾ? ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದರೆ ಗೊತ್ತಾಗೋದಿಲ್ಲ. ಹಾಂ, ಇದಕ್ಕೆ ಹೇಳೋದು, ಸ್ವಲ್ಪ ತಿಳಿದವರಿದ್ದರೆ, ನಿಮ್ಮ ಮನೆಯಲ್ಲಿ ಹಿರಿಯರು ಯಾರೋ ಗುರುಗಳು ಯಾರಾದರೂ ಇದ್ದರೆ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ ಎಲ್ಲ ವಿಚಾರವನ್ನು. ಭಗವಂತ ನಮ್ಮ ಕಣ್ಣ ಮುಂದೆಯೇ ತೋರಿಸಿದ್ದಾನೆ. ಹಾಂ, ಅಮಾವಾಸ್ಯೆ ವರಪ್ರಸಾದ, ಇವತ್ತು ಅಮಾವಾಸ್ಯೆ ಅಲ್ವಾ? ಹಾಂ, ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೇನು ಹೇಳಲಿಕ್ಕಿದೆ ಮಗಳೇ, ಹೇಳು. ಎಷ್ಟು ಗಂಟೆ ಬಂದೆ ನೀನು?
ಗುರುಗಳೇ, ನಾನು ಎರಡು ಗಂಟೆಗೆ ಬಂದೆ ಗುರುಗಳೇ.
ಹಾಂ,
ನಿಮ್ಮ ದರ್ಶನ ಭಾಗ್ಯ ಸಿಕ್ಕಿದ್ದು ಆರು ಗಂಟೆಗೆ. ನಾನು ನಿಮಗೋಸ್ಕರ ನಿಮ್ಮ ಎಷ್ಟೋ ಯೂಟ್ಯೂಬ್ಗಳ ಚಾನಲಲ್ಲಿ ನಿಮ್ಮ ಅರಿವಿನ ಶಿಖರವನ್ನೇ ನಾನು ನೋಡಿದ್ದೀನಿ. ಅಲ್ಲಿಂದ ನನಗೆ ಎಷ್ಟೋ ನನ್ನಲ್ಲಿದ್ದಂಥ ಎಷ್ಟೋ ವಿಷಯಗಳು ನನಗೆ ನಾನು ತಪ್ಪಾಗಿ ತಿಳ್ಕೊಂಡಿದ್ದಂಥ ಎಷ್ಟೋ ವಿಷಯಗಳು ಅದು ಸರಿಯಾಗಿ ನನಗೆ ತಿಳಿಸ್ತು. ಸೊ ಹಾಗಾಗಿ ನಿಮಗಾಗಿ ನಾನು ಒಂದು ಕವನವನ್ನು ಬರೆದು ಅದಕ್ಕೆ ರಾಗ, ನನ್ನ ಬುದ್ಧಿಗೆ ಎಷ್ಟು ಆಗುತ್ತೋ ಅಷ್ಟು ರಾಗ ಸಂಯೋಜನೆ ಮಾಡಿದ್ದೀನಿ. ನಿಮ್ಮ ಮುಂದೆ ಹಾಡಿದ್ರೆ ಅದು ನನ್ನ ತುಂಬ ಧನ್ಯತಾ ಭಾವ ಬರುತ್ತೆ.
ಅದೇ ನೋಡಿದೆ ನಾನು, ಪುಸ್ತಕ ಬಿಡಿಸಿಡುವಾಗಲೇ ಏನೋ ಒಂದು ವಿಶೇಷ ಇರ್ಬೋದು ಅಂತೇಳಿ ಅಲ್ವಾ? ಈ ವಿಶೇಷ ಬರುವ ಮುಂಚೆ ಅನೇಕ ವಿಶೇಷವನ್ನು ದಾಟಬೇಕಲ್ಲ. ಈಗ ಇದೆಲ್ಲ ಮಾತಾಡೋದೆಲ್ಲ ಕೇಳಿದ್ಯಲ್ಲ, ಹಾಂ, ಯೂಟ್ಯೂಬೆಲ್ಲ ನೋಡಿದೆಯಾ?
ಅದೇ ಗುರುಗಳೇ, ನೋಡ್ತಾ ಇದ್ದೀನಿ ಗುರುಗಳೇ.
ನಾನು ಮಾತಾಡೋದೆಲ್ಲ ನೋಡಿದ್ಯಾ?
ಖಂಡಿತ ಖಂಡಿತ
ನಾನು ಯಾವ್ಯಾವ ಸ್ಥಿತಿಯಲ್ಲಿದ್ದೇನೆ ಅಂತ ನೋಡಿದ್ಯಾ?
ಗುರುಗಳೇ.
ಪ್ರಪಂಚ ಯಾವ್ಯಾವ ರೀತಿ ಹೇಳ್ತದೆ ಅಂತ ನೋಡಿದ್ಯಾ?
ಹೌದು ಗುರುಗಳೇ,
ಹಾಂ, ಸಾವಿರ ರೀತಿಯಲ್ಲಿ ಹೇಳ್ತಾ ಉಂಟಲ್ವ? ಹಾಂ, ಏ ಎಂಥ ಸ್ವಾಮಿ, ಏ ಕಳ್ಳ ಸ್ವಾಮಿ, ಆ ಸ್ವಾಮಿ, ಈ ಸ್ವಾಮಿ, ಡೋಂಗಿ ಸ್ವಾಮಿ, ಹೆಣ್ಣು ಸ್ವಾಮಿ,
ಹೌದು ಹೌದು
ಬಂಗಿ ಸ್ವಾಮಿ, ಎಷ್ಟು ಎಷ್ಟು ಬಿರುದುಗಳು ಅಲ್ವಾ?
ಹೌದು ಹೌದು.
ಹಾಂ, ಇದನ್ನು ತಿಳಿಬೇಕು ಮೊದಲು. ಇಷ್ಟೆಲ್ಲ ತಿಳಿದು ಯಾಕೆ ನನ್ನ ಬಗ್ಗೆ ಕವನ ಬರೀಬೇಕು, ನನ್ನ ಬಗ್ಗೆ ಹಾಡು ಬರೀಬೇಕು?
ಅಂದರೆ ನೀವು ಇಷ್ಟು ಭಂಗಿಗೆ ಸೇದೋದು ಕೂಡ ಅದು ನಾವು ಯೂಟ್ಯೂಬ್ ಚಾನಲ್ ನೋಡಬೇಕಾದ್ರೆ ಯಾಕೆ ಇವ್ರು ಸೇದ್ತಾರೆ ಅಂತಂತ ನಾವು ತಪ್ಪಾಗಿ ನೋಡಿರ್ತೀವಿ.
ಹಾಂ,
ಅದರಲ್ಲಿ ಎಷ್ಟು ವಿಷಯಗಳಿದೆ ಅಂತಂದರೆ, ಸಂಸಾರದಲ್ಲಿದ್ದವ ಅದನ್ನು ಖಂಡಿತ ಅದನ್ನು ತ್ಯಜಿಸಬೇಕು, ಜೊತೆಗೆ ಅದನ್ನು ಮಾಡಬಾರ್ದು. ಒಬ್ಬ ಸನ್ಯಾಸಿ ಆದವ ಖಂಡಿತ ಅದನ್ನು ಇದು ಮಾಡಬೇಕು. ಅಂದರೆ ಆಸೆಗಳನ್ನು ನಾವು ನಿಗ್ರಹ ಮಾಡೋದಕ್ಕೋಸ್ಕರನೇ ಆ ಭಂಗಿ ಸೇದೋದು ಅಂತಂತ ನೀವು ಎಷ್ಟು ಚಂದ ಹೇಳಿದ್ದೀರಾ. ಸಂಸಾರದಲ್ಲಿದ್ದವ ಅದನ್ನು ಅದನ್ನು ಸೇದಿದ್ರೆ ಅವರಲ್ಲಿರುವಂಥ ಆಸೆಗಳು ಅಂದರೆ ಸಂಸಾರಕ್ಕೆ ಬೇಕಾದಂತಹ ಎಷ್ಟೋ ಇದಿದೆಯಲ್ಲ ಅದೆಲ್ಲ ತ್ಯಜಿಸಿ ಹೋಗುತ್ತೆ, ಸಂಸಾರದಲ್ಲಿ ಒಡಕು ಬರುತ್ತೆ. ಹಾಗಾಗಿ ಅದನ್ನು ಖಂಡಿತ ಸಂಸಾರದಲ್ಲಿದ್ದವ ಮಾಡಬಾರ್ದು ಅಂತಂತ ನೀವು ಎಷ್ಟು ಚಂದವಾಗಿ ವಿವರಿಸಿ ಹೇಳಿದ್ದೀರಾ. ಸೊ ಒಂದೊಂದು ವಿಷಯಗಳು ಪ್ರಪಂಚಕ್ಕೆ ಬೇಕಾದದ್ದು ಗುರುಗಳೇ.
ಇಷ್ಟು ತಿಳ್ಕೊಂಡಿ ಅಲ್ವಾ, ಸಾಕು. ಇನ್ನು ಮುಂದಿನ ಹೆಜ್ಜೆ ಎಲ್ಲ ತನ್ನಿಂತಾನಾಗಿ ಕಾಣ್ತದೆ. ಒಂದು ಸತ್ಯದ ದಾರಿಯಲ್ಲಿ ಒಬ್ಬ ನಡೀತಾ ಹೋಗ್ತಾನೆ ಅಂತ ಹೇಳಿದರೆ, ಸತ್ಯದ ದಾರಿಯಲ್ಲಿ ಒಬ್ಬ ನಡೀತಾ ಹೋಗ್ತಾನೆ, ಹೀಗೆ ಹೋಗ್ತಾನೆ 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 ಹೋಗ್ತಾನೆ, ಕಷ್ಟ ಆಗ್ತದೆ ಕಷ್ಟ ಆಗ್ತದೆ ಕಷ್ಟ ಆಗ್ತದೆ, ತುಂಬ ಕಷ್ಟ ಆಗ್ತದೆ, ವಿಪರೀತ ಕಷ್ಟ ಆಗ್ತದೆ. ಆದರೂ ಆ ಹೆಜ್ಜೆಯನ್ನು ಬಿಡುವುದಿಲ್ಲ ಅಂತ ಹೇಳುವಾಗ ಉಂಟಲ್ವ, ಮುಂದಿನ ಹೆಜ್ಜೆಯ ಗುರುತು ಅವನ ಕಣ್ಣಿಗೆ ತನ್ನಿಂತಾನೇ ಕಾಣೋದು. ಟಕ್ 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 ಟಕ್, ಇಲ್ಲಿ ಹೆಜ್ಜೆಡು, ಇಲ್ಲಿ ಹೆಜ್ಜೆಡು, ಇಲ್ಲಿ ಹೆಜ್ಜೆಡು, ಇಲ್ಲಿ ಹೆಜ್ಜೆಡು, ಇಲ್ಲಿ ಹೆಜ್ಜೆಡು, ಆಟೋಮೆಟಿಕ್ ಕಾಣೋದು ಅದು. ಅದು ಒಳಗಿನ ಜ್ಞಾನದ ಕಣ್ಣಿಗೆ ಕಾಣೋದು ಆ ಹೆಜ್ಜೆ. ಅಲ್ಲಿಗೆ ಮತ್ತೆ ಬಾಗಿಲು ಯಾವ ರೀತಿ ಓಪನ್ ಆಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ, ಯಾವ ರೀತಿ ಕರ್ಕೊಂಡು ಹೋಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಗುರುಗಳಲ್ಲಿ ಅನೇಕ ರೀತಿಯ ಗುರುಗಳಿದ್ದಾರೆ ಅಂತೇಳು ಪ್ರಪಂಚದಲ್ಲಿ ಸಾವಿರಾರು ರೀತಿಯ ಗುರುಗಳಿದ್ದಾರೆ.
ಎಲ್ಲ ಗುರುಗಳ ಪರಿಚಯ ಆದರೆ ಭಾಳ ಕಷ್ಟ. ಇಲ್ಲಿ ಪರಿಚಯ ಆದ ಗುರುಗಳನ್ನೇ ಅರ್ಥ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ. ಹಾಂ
ಹೌದು,
ಅಲ್ವಾ?
ನಿಮ್ಮ ಎದುರಿಗೆ ಬಂದೂನೇ ಎಷ್ಟು ತಪ್ಪುಗಳನ್ನು ನಾವು ತಿಳ್ಕೊಂಡು ಹೋಗಿದ್ದಾರೆ. ಅಂದರೆ ನೀವು ಎದುರುಗಡೆ ಬಂದಾಗ ಅಲ್ಲಿ ನೀವು ಸಿಗರೇಟ್ ಸಿಗರೇಟ್ ಮಾಡ್ತೀರಾ, ಭಂಗಿ ಸೇದ್ತೀರಾ, ಇದೆಲ್ಲ ಒಂದು ಕ್ರೈಮ್ ಥರ ಅಂತ ಹೇಳಿ ನನಗೆ ಕ್ವಶನ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಕರೆಕ್ಟಾಗಿ ಒಂದು ಯೂಟ್ಯೂಬ್ ಚಾನಲಲ್ಲಿ ಅದೇ ಟೈಮ್ಗೆ ನಿಮ್ಮದು ಈ ಭಂಗಿ ಇದ್ರ ಬಗ್ಗೆ ಹೇಳಿದ್ರು.
ಹ್ಞೂ
ಆ ಲಿಂಕನ್ನು ಅವ್ರಿಗೆ ಕಳಿಸ್ದೆ, ಅವರು ಕ್ವಶನ್ಗೆ ಆನ್ಸರ್ ಅಲ್ಲೇ ಸಿಕ್ಬಿಡ್ತು.
ಹ್ಞೂ
ಅವರ ತಪ್ಪು ಅವರು ಕ್ವಶನ್ಗೆ ಉತ್ತರ ಅಲ್ಲೇ ಸಿಕ್ಬಿಟ್ಟಿದೆ. ಅವರು ಮತ್ತೆ ಎಂದೂ ಕೇಳಲ್ಲ, ಯಾಕೆಂದರೆ ನಿಜವಾದ
ಅಲ್ಲ, ಕೇಳೋದಿಲ್ಲ ಅಂತಲ್ಲ, ಸತ್ಯವನ್ನು ಹೇಳೋದು.
ಸತ್ಯವನ್ನ ಹೇಳಿದ್ದೀರಾ.
ಅರ್ಥ ಆಯ್ತಲ್ವಾ?
ಹೌದು ಹೌದು
ಒಂದು ಸಾಧುವಿನ ಸ್ಥಿತಿ ಹೀಗೆ ಅಪ್ಪ, ನನ್ನ ಸ್ಥಿತಿ ಹೀಗೆ, ಅದು ನೀವು ಹೇಳೋದು.
ಹೌದು
ಅರ್ಥ ಆಯ್ತಲ್ವಾ? ಸಾಧುಗಳು, ಸಂತರು, ಯೋಗಿಗಳು, ಗುರುಗಳು ಅಂತ ನೀವು ಹೇಳೋದು. ಒಟ್ಟಿನಲ್ಲಿ ಗುರುಗಳೇ ಗುರುಗಳೇ ಅಂತ ಹೇಳ್ತೀರಿ, ಹೊರತು ನಾವು ಹೇಳ್ತಾ ಇಲ್ಲ ಅಲ್ಲ.
ಹೌದು,
ಹಾಂ, ನಾವು ಇವತ್ತಿಗೆ ಹೇಳೋದು ಗುರುವಿನ ಸೇವಕರು, ಗುರುವಿನ ಶಿಷ್ಯರು, ಗುರುವಿನ ದಾಸರು. ಆ ಗುರು ಏನು ನಮಗೆ ಜ್ಞಾನವನ್ನು ಕೊಡ್ತಾನೆ, ಯಾವುದೋ ಒಂದು ರೀತಿಯಲ್ಲಿ ನಡೆಸಿಕೊಂಡು ಹೋಗೋದು. ಅದು ನಡೆಸಿಕೊಂಡು ಹೋಗುವ ರೀತಿ ಸತ್ ಸರಿಯಾದ ರೀತಿ ಅಂತ ಆಗುವಾಗ, ಆ ಸತ್ಯದ ಸ್ಥಿತಿ ಅಂತ ಆಗುವಾಗ ಆ ಗುರು ಪರಂಪರೆಗೆ ಯಾವುದೋ ಒಂದು ಸಂತೋಷ ಆಗ್ತದೆ ಆಟೋಮೆಟಿಕ್ಕಾಗಿ.
ಖಂಡಿತ.
ಆ ಗುರು ಪರಂಪರೆಗೆ ಸೇರಿದ ಅನೇಕ ಗುರುಗಳು ಯಾವುದೋ ಒಂದು ರೀತಿಯಲ್ಲಿ ಬಂದು ಹೋಗ್ತಾನೇ ಇರ್ತಾರೆ. ಅವರು ಬಂದು ಹೋಗುವಾಗ ಅವರು ಈಗಿನ ಕಾಲದವರಲ್ಲ ಅವರು. ಈ ಸತ್ಯ ಸಮಾಜಕ್ಕೆ ಗೊತ್ತಾಗ್ತದ ಅಲ್ಲ? ಏನಾದರೂ ಇವತ್ತಿನವರೆಗೆ ಒಂದು ಕ್ಯಾಮರಾ ಕಂಡುಹಿಡಿದಿದ್ದಾರಾ? ಈ ಸತ್ಯವನ್ನು ಕಂಡುಹಿಡಿಯುವ ಕ್ಯಾಮರಾ, ಒಳಗಿನ ಆತ್ಮ ಏನೆಲ್ಲ ಬಯಸಿದೆ ಅಂತೇಳಿ ಒಂದು ಕಂಡುಹಿಡಿಯುವ ಕ್ಯಾಮರಾ ಎಲ್ಲಾರು ಉಂಟಾ?
ಇಲ್ಲ ಇಲ್ಲ
ಹಾಂ, ಒಬ್ಬನ ಮನಸ್ಸು ಏನು ಮಾಡ್ತದೆ ಅಂತ ಹೇಳುವ ಒಂದು ಎಂಥ ಟೆಕ್ನಾಲಜಿ ಏನಾದ್ರು ಬಂದಿದಾ?
ಇಲ್ಲ.
ಹಾಂ, ಅದು ಬರುವುದೂ ಇಲ್ಲ, ಅದು ಬರಲಿಕ್ಕೆ ಸಾಧ್ಯನೂ ಇಲ್ಲ, ಅಷ್ಟು ಸುಲಭವೂ ಇಲ್ಲ. ಆದರೆ ಇದನ್ನು ತಿಳ್ಕೊಳ್ಳೋರು ಇದ್ದಾರೆ.
ಹೌದು.
ಅವರು ಟೆಕ್ನಾಲಜಿ ಮೂಲಕ ತಿಳ್ಕೊಳ್ಳೋದಿಲ್ಲ. ಈಗಿನ ಟೆಕ್ನಾಲಜಿ, ಈಗಿನ ಎಲ್ಲ ಸಿಸ್ಟಮ್ನ ಮೂಲಕ ತಿಳ್ಕೊಳ್ಳೋದಿಲ್ಲ ಅವರು. ಅವರು ಕೇವಲ ನೋಡಿಯೇ ತಿಳ್ಕೊಳ್ತಾರೆ. ಅಂಥ ಸ್ಥಿತಿಯಲ್ಲಿ ಇದ್ದವರು ಇದ್ದಾರೆ ಪ್ರಪಂಚದಲ್ಲಿ. ಪ್ರಕೃತಿಗೆ ಸಂಬಂಧಪಟ್ಟು ಪ್ರಕೃತಿ ಜೊತೆ ಇರುವವರು. ಅವರು ಮನುಷ್ಯರೊಟ್ಟಿಗೆ ಬೆರೀಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ಬಂದ ಮನುಷ್ಯರನ್ನು ದೂರ ಮಾಡೋದಿಲ್ಲ. ಹಾಂ, ಮಾನವರಾಗಿ ಬಂದಿದ್ದಾರೆ, ಮನುಷ್ಯರಾಗಿ ಹೋಗಲಿ ಅಂತ ಹೇಳ್ತಾರೆ. ಮಾನವರಾಗಿ ಬಂದಿದ್ದಾರೆ ಅಂದರೆ ಏನರ್ಥ? ಆಸೆಯಿಂದ ಬಂದಿದ್ದಾರೆ, ಮನಸ್ಸುಗಳ ಜೊತೆ ಜೀವನ ಮಾಡ್ತಾ ಬಂದಿದ್ದಾರೆ. ಇನ್ನು ಇಲ್ಲಿಗೆ ಬಂದ ನಂತರ ಒಂದು ಮನುಷ್ಯರಾಗಿ ಹೋಗಲಿ, ಹೊರಗೆ ಪವಿತ್ರವಾಗಲಿ.
Guruve Sharanam.
ಇಲ್ಲಿ ಕಲ್ಮಶ ಇಲ್ಲ.
ಎಲ್ಲ ಜೀವರಾಶಿಗಳು ಕಲ್ಮಶದಿಂದ ಜೀವನ ಮಾಡೋದಿಲ್ಲ. ಎಲ್ಲ ಕಣ್ಣ ಎದುರಿಗೆ ಅಷ್ಟು ಟ್ರಾನ್ಸ್ಪರೆಂಟಾಗಿ ಜೀವನ ಮಾಡ್ತಾ ಉಂಟು ಎಲ್ಲ ಜೀವರಾಶಿಗಳು. ಒಂದು ನಾಯಿಯನ್ನೇ ತಗೊಳ್ಳಿ, ಒಂದು ಪಕ್ಷಿಯನ್ನೇ ತಗೊಳ್ಳಿ, ಒಂದು ಕಾಗೆಯನ್ನೇ ತಗೊಳ್ಳಿ, ಎಲ್ಲ ಯಾವುದನ್ನು ತಗೊಳ್ಳಿ, ಒಂದು ಹಸುವನ್ನೇ ತಗೊಳ್ಳಿ, ಯಾವ ರೀತಿ ಉಂಟು ಸೃಷ್ಟಿ ಹೇಗೆ ಆಗಿದೆ ಅದೇ ರೀತಿ ಅದರ ಜೀವನ ಮುಂದುವರಿತಾ ಉಂಟು. ಮನುಷ್ಯ ಆಗಿದ್ದಾನ? ಆಗಿರ್ಲಿಕ್ಕೆ ಆಗ್ತದ? ಹಾಂ, ಇದೇ ರೀತಿ ಇರಬೇಕು ಸೃಷ್ಟಿ. ನೀನು ಹೇಗೆ ಆಗಿದ್ದಿ ಅದೇ ರೀತಿ ನಿನ್ನ ಜೀವನವನ್ನು ಮಾಡಬೇಕು ಅಂತೇಳಿ ಕೊನೆಯವರೆಗೆ ಅದೇ ರೀತಿ ನೀನು ಬದುಕಬೇಕು ಅಂತ ಹೇಳುವ ಸಿದ್ಧಾಂತ ಉಂಟಲ್ವ, ಈ ನಾಗಸಾಧುಗಳ ಸಿದ್ಧಾಂತ, ಜೈನ ಮುನಿಗಳ ಸಿದ್ಧಾಂತ. ದಿಗಂಬರು ಅಂತ ಅಂತಿದ್ದಾರೆ, ದಿಗಂಬರರು ಅಂತೇಳಿ ನೋಡಿರ್ಬೋದು ಎಲ್ಲರೂ. ಅವರ ಸಿದ್ಧಾಂತವೇ ಹಾಗೆ.
ನಿರ್ವಾಣ
ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ನಡುವೆ ಏಕೆ ಬಟ್ಟೆ ಇದೆಲ್ಲ, ಹಾಂ, ಈ ವಿಚಾರಗಳೆಲ್ಲ ಯಾಕೆ?
ನಿರ್ವಾಣ
ಬರುವಾಗ ಹೀಗೆ ಬಂದಿದ್ದೇವೆ, ಇದೇ ಸತ್ಯ. ಹೀಗೆ ಹೋಗಬೇಕೆಂಬ ಜ್ಞಾನವನ್ನು ಅವರು ತಿಳ್ಕೊಂಡ್ರು, ಅವರು ಅದೇ ರೀತಿ ಜೀವನ ಮಾಡ್ತಾ ಹೋಗ್ತಾ ಇದ್ದಾರೆ. ಅದು ಅವರು ತಿಳಿದಂಥ ಸತ್ಯ. ಹಾಗೆ ಒಂದೊಂದು ಗುರು ಪರಂಪರೆ ಒಂದೊಂದು ಸತ್ಯವನ್ನು ಹಿಡಿದುಕೊಂಡು ಹೋಗ್ತಾ ಇರ್ತದೆ. ಹಾಗೆ ಅಂತೇಳಿ ಇನ್ನೊಂದು ಗುರು ಪರಂಪರೆಯನ್ನು ತಪ್ಪು ಅಂತ ಹೇಳುವುದೇ ಇಲ್ಲ ಅವರು. ಎಲ್ಲ ಗುರುಗಳು ಒಂದೇ ಅಂತ ಹೇಳ್ತಾರೆ. ಈ ಅಜ್ಞಾನಿಗಳಿದ್ದಾರಲ್ಲ, ಈ ಹುಚ್ಚರು, ಮೂರ್ಖರು, ಇವರು ಬಾಯಿಗೆ ಬಂದಾಗೆ ಮಾತಾಡ್ತಾರೆ. ಆ ಮಾತಾಡಿ ಏನಾಗ್ತದೆ ಗೊತ್ತುಂಟು, ಶಾಪ ಕಟ್ಟಿಕೊಳ್ತಾರೆ ಯಾವುದೋ ಒಂದು ರೀತಿಯಲ್ಲಿ. ಅವರಿಗೆ ಅವರೇ ದಾರಿಯಲ್ಲಿದ್ದ ಕಲ್ಲನ್ನು ಎಳೆದಾಕೊಳ್ಳೋದು. ಒಂದು ದಾರಿಯಲ್ಲಿ ಹೋಗ್ತೇವೆ, ಸಾವಿರ ಹೋಟೆಲ್ಗಳು ಸಿಗ್ತದೆ, ನಮಗೆ ಯಾವ ಹೋಟೆಲ್ ಬೇಕು ಅಲ್ಲಿ ಹೋಗಿ ನಿಲ್ಲಿಸ್ತೇವೆ. ನಮಗೆ ಸರಿಯಾಗಲಿಲ್ಲ ಆ ಹೋಟೆಲ್ಗೆ ಹೋಗೋದೇ ಇಲ್ಲ ಅಲ್ವಾ? ಸತ್ಯ ಅಲ್ವಾ? ಹಾಂ, ಹಾಗೆ ಇಲ್ಲಿ ಬರುವ ಭಕ್ತರುಗಳು ಎಲ್ಲ ಇಲ್ಲಿದೊಂದು ಸರಿ ಅಂತೇಳಿ ಬಂದದ್ದು, ಬಂದು ಅನುಭವಿಸಿ ಸರಿ ಇದುವೇ ಸತ್ಯ ಅಂತೇಳಿ ಅದನ್ನು ಹೃದಯಪೂರ್ವಕ ಒಪ್ಪಿಕೊಂಡು ಇಲ್ಲಿಗೆ ಬರುವ ಭಕ್ತರು. ಇದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಇದೆಲ್ಲ ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಈಗ ಒಂದು ಹೇಳಿದ್ಲು ಹಾಡು ಬರೆದಿದ್ದೇನೆ ಅಂತೇಳಿ, ನಿಮ್ಮ ಬಗ್ಗೆ ಹಾಡು ಬರೆದಿದ್ದೇನೆ ಅಂತೇಳಿ. ಏ ಇಂಥ ಕಳ್ಳ ಸ್ವಾಮಿಗೆಲ್ಲ ಹಾಡು ಬರೆದು ಎಷ್ಟು ಮಟ್ಟಿಗೆ ಸತ್ಯ? ಹಾಂ ಹಾಂ, ಇದೇ ಸತ್ಯ. ಅರ್ಥ ಆಯ್ತಲ್ವಾ? ಸಾವಿರ ಜನರ ಕಳ್ಳರ ನಡುವೆ ಒಬ್ಬ ಒಳ್ಳೆಯವ ಇದ್ದರೆ ಅವನು ಕಳ್ಳನೇ. ಇಲ್ಲಿ ಉದಾಹರಣೆ ಹೇಳುದು ಒಂದು ವಿಚಾರ. ಸಾವಿರ ಒಳ್ಳೆಯವರ ನಡುವೆ ಒಬ್ಬ ಕಳ್ಳ ಇದ್ದರೆ ಅವನು ಒಳ್ಳೆಯವನೇ.
ಒಳ್ಳೆಯ ವಿಷಯ.
ಪ್ರಪಂಚ ನೋಡೋದು ಹಾಗೆ. ದೇವಸ್ಥಾನಕ್ಕೆ ಹೋಗೋರೆಲ್ಲ ದೇವಸ್ಥಾನ ಭಕ್ತರ. ಏನು ಹೇಳಲಿಕ್ಕಿತ್ತ? ಏನು ಹೇಳಲಿಕ್ಕಿತ್ತು?
ಏನು ಒಳ್ಳೇದಿದೆ ಅದನ್ನು ನೋಡಬೇಕು, ಕೆಟ್ಟದನ್ನು ಬಿಡಬೇಕು. ಯಾವುದು ಅವ್ರಿಗೆ ಸರಿ ಇಲ್ಲ ಅದು ಬಿಡಬೇಕು. ಇದರಲ್ಲಿ ಅದೊಂದು ಬೇರೆ ವಿಷಯ ಬಿಟ್ಟರೆ ಉಳಿದಿದ್ದೆಲ್ಲ ತಗೊಳ್ಳೋವಂಥದ್ದು ಇರೋದೆಲ್ಲ ತಗೊಳ್ಬೇಕು.
ಹಾಂ ಅಲ್ವಾ? ಸತ್ಯ ಅಲ್ವಾ? ದೇವಿಗೆ ಕೂಡ ರಕ್ತವನ್ನು ಕೊಡ್ತಾರೆ, ಕೊಡ್ಬೋದಾ?
ಎಲ್ಲ.
ಅದಕ್ಕೆ ಒಳ್ಳೇದಾ? ಹಾಂ, ಅದು ಒಳ್ಳೇದಾ ಅಂತ ಕೇಳೋದು.
ಹಾಂ, ಕೆಲವು ಕಡೆ ಮಾಂಸವನ್ನು ಕೊಡ್ತಾರೆ, ಬಲಿ ಕೊಡ್ತಾರೆ, ಒಂದು ಜೀವವನ್ನೇ ತೆಗಿತಾರೆ, ಅದು ಒಳ್ಳೆಯದಾ? ಹಾಂ ಹಾಂ ಕೆಲವು ಸಿದ್ಧಾಂತದಲ್ಲಿ ಒಳ್ಳೆಯದು, ಕೆಲವು ಸಿದ್ಧಾಂತದಲ್ಲಿ ಕೆಟ್ಟದ್ದು, ಸಾವಿರಾರು ರೀತಿ ಇದೆ, ಅವರವರ ನಂಬಿಕೆ ಅಲ್ವಾ?
ನಂಬಿಕೆ, ಅವರವ್ರ ನಂಬಿಕೆ.
ಅದನ್ನು ನಿಲ್ಲಿಸ್ಲಿಕ್ಕೆ ಆಗ್ತದಾ?
ಇಲ್ಲ.
ಇಲ್ಲ.
ಹಾಂ, ಆಗ್ತದಾ ಅಂತ ಕೇಳೋದು. ಈಗ ಕೆಲವು ದೈವ ದೇವರುಗಳಂತ ಉಂಟು, ಅದಕ್ಕೆಲ್ಲ ಕ್ವಾಟ್ರ್ ಇಡಬೇಕು, ಡ್ರಿಂಕ್ಸ್ ಇಡಬೇಕು, ಅದಕ್ಕೆಲ್ಲ ಡ್ರಿಂಕ್ಸ್ ಇಟ್ಟೇ ಪ್ರಾರ್ಥನೆ ಮಾಡಬೇಕು. ಅದೆಷ್ಟೋ ವರ್ಷಗಳ ಹಿಂದಿಂದ ಬಂದದ್ದು. ಆ ಡ್ರಿಂಕ್ಸನ್ನೇ ಪ್ರಸಾದ ಅಂತೇಳಿ ಎಲ್ಲರೂ ತಗೊಳ್ತಾರೆ, ಅದು ಸರಿಯಾ? ಹಾಂ, ಎಲ್ಲವೂ ಸರಿ. ನೋಡುವ ದೃಷ್ಟಿ ಸರಿ ಇರಬೇಕು, ಅಲ್ಲಿಯ ಎಲ್ಲ ಪರಿಸ್ಥಿತಿಯನ್ನು ಯೋಚನೆ ಮಾಡಬೇಕು, ಅವರ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಬೇಕು, ಅವರ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಬೇಕು.
ಸರಿ.
ಎಲ್ಲವನ್ನು ಅರ್ಥ ಮಾಡಿಕೊಳ್ಳುವಾಗ ಹಾಂ, ಇದು ಸರಿಯಾದ ಸ್ಥಿತಿಯಲ್ಲಿ ಇದೆ, ಇವರ ಸ್ಥಿತಿಯೇ ಹೀಗೆ, ಹ್ಞೂ ಇವರ ಒಂದು ಸ್ಥಿತಿ ಹೀಗೆ, ಇವರು ಯಾರಿಗೆ ಏನು ತೊಂದರೆ ಮಾಡಿದ್ದಾರೆ, ಯಾರಿಗೇನು ತೊಂದರೆ ಮಾಡಿದ್ದಾರೆ ಅಂತ ಕೇಳೋದು. ಇವತ್ತಿನವರೆಗೆ ಎಲ್ಲಿಗೆ ಬಂದು ಹೋದ ಅಷ್ಟು ಜನ ಭಕ್ತರ ಹತ್ರ ನಾನು ಕೇಳೋದು, ಈ ಹಾಡು ರಿಲೀಸ್ ಆಗುವ ಮುಂಚೆ, ಹಾಡು ಹೇಳುವ ಮುಂಚೆ ಸ್ವಲ್ಪ ಸತ್ಯ ತಿಳಿಬೇಕು ಅಂತ ಹೇಳೋದು.
ಯಾವ
ಯಾರಿಗೇನು ತೊಂದರೆ ಮಾಡಿದ್ದಾರೆ? ಎಲ್ಲರಿಂದ ಇಲ್ಲಿಗೆ ತೊಂದರೆ ಆಗಿದೆ, ಸಾವಿರ ರೀತಿಯಲ್ಲಿ ತೊಂದರೆ ಆಗಿದೆ, ಎಳೆ ಎಳೆಯಾಗಿ ಹೇಳ್ಬೋದು. ಆ ಸತ್ಯಕ್ಕೆ ಬಿಟ್ಟ ವಿಚಾರ, ಸತ್ಯವೇ ನೋಡಿಕೊಳ್ತದೆ. ನಮ್ಮಿಂದ ಯಾರಿಗೆ ತೊಂದರೆ ಆಗಿದೆ, ಇದು ಸತ್ಯಕ್ಕೆ ಬಿಟ್ಟ ವಿಚಾರವೇ ಅಂತ ಹೇಳೋದು. ಎಲ್ಲರೂ ಉಪಯೋಗಿಸಿಕೊಂಡದೇ ಅವರವರ ಸ್ವಾರ್ಥಕ್ಕೆ ಬೇಕಾಗಿ, ಅವರವರ ಸ್ವಾರ್ಥಕ್ಕೆ ಬೇಕಾಗಿ ಎಲ್ಲರೂ ಯಾವುದ್ಯಾವುದು ರೀತಿಯಲ್ಲಿ ನಮಸ್ಕಾರ, ಯಾವುದ್ಯಾವುದು ರೀತಿಯಲ್ಲಿ ಕಾಣಿಕೆ, ಯಾವುದ್ಯಾವುದು ರೀತಿಯಲ್ಲಿ ಸೇವೆ, ಇದು ಎಲ್ಲ ಸ್ವಾರ್ಥಕ್ಕೆ ಬೇಕಾಗಿ. ನಿಸ್ವಾರ್ಥದಲ್ಲಿ ಇಲ್ಲವೇ ಇಲ್ಲ, ಅದು ಆಗುವುದಿಲ್ಲ. ಆ ನಿಸ್ವಾರ್ಥದಲ್ಲಿ ಇದ್ದವಂಟಲ್ವ, ಅವ ತನ್ನಿಂದ ತಾನಾಗಿ ಜ್ಯೋತಿಯಾಗಿ ಉರಿತಾ ಇರ್ತಾನೆ, ಅವನೇ ಪ್ರಪಂಚಕ್ಕೆ ಬೆಳಕಾಗ್ತಾನೆ. ಇಂಥ ವಿಷಯ ಎಲ್ಲ ಹೇಳುವುದು ಈ ಸ್ಥಳ.
ಹೌದು.
ಹಾಗೆ ಸ್ವಲ್ಪ ನೀನು ಅರ್ಥ ಮಾಡಿಕೊಂಡಿದ್ದಿ ಅಂತ ಕಾಣ್ತದೆ. ಹಾಗೆ ಅವಳ ಹಾಡು ಬರೆದಿದ್ದಾಳೆ, ಎಲ್ಲರೊಂದು ಹಾಡನ್ನು ಕೇಳುವ, ಎಂತ ಬರೆದಿದ್ದಾಳೆ ಅಂತೇಳಿ.
ಇವಾಗ ಗುರುದೇವ, ನಿಮ್ ನಿಮ್ಮ ಭಕ್ತರೇ ಆಗಲಿ ಬೇರೆ ಯಾರೇ ಒಂದು ಗುರುಗಳ ಭಕ್ತರೇ ಒಂದು ಸಾವಿರ ಜನ ಅವ್ರದ್ದು ಪ್ರವಚನನೋ ಏನೋ ಕೇಳಕ್ಕೆ ಇರ್ತಾರೆ.
ಹಾಂ,
ಅದರಲ್ಲಿ ಒಂದು ಆರೋ ಏಳು ಜನ ನೆಗೆಟಿವ್ ಆಗಿ ಮಾತಾಡಿರ್ತಾರೆ. ನಾವು ಅವ್ರಿಗೆ ಸಮಜಾಯಿಸಿ ಕೊಡೋದು ಮುಖ್ಯನಾ, ನಮ್ಮ ಬಗ್ಗೆ ಒಳ್ಳೇದಾಗಿ ತಿಳ್ಕೊಂಡಿರ್ತಾರಲ್ಲ ಅವ್ರ ಜೊತೆ ಒಂದು ಮುಂದೆ ಸಾಗೋದು ಒಳ್ಳೆ ಮುಖ್ಯನಾ ಗುರುದೇವ?
ಒಳ್ಳೆಯದು ಹೇಳೋರ ಬಗ್ಗೆ ಹೋಗಬಾರ್ದು, ಕೆಟ್ಟದ್ದು ಹೇಳೋರ ಬಗ್ಗೆಯೂ ನೋಡಬಾರ್ದು.
ಹ್ಮ್ ಹ್ಮ್
ನೀವು ಹೇಗಿದ್ದರೆ ಅದನ್ನು ಮಾತ್ರ ನೋಡಬೇಕು.
ನಮ್ಗೇನು ಬೇಕೋ ಅದು ಮಾಡಬೇಕು.
ಇದೇ ಸತ್ಯ.
ಅವರು ಸಪೋರ್ಟ್ ಮಾಡ್ತಾರೆ ಅಂತೇಳಿ ಅವರು ಸಪೋರ್ಟ್ ಮಾಡ್ತಾರೆ ಅಂತ ಅವರ ಹಿಂದೆ ಹೋದರೆ ನಾಳೆ ಅವರೇ ತೆಗೆದು ಕೆಳಗೆ ಹಾಕ್ತಾರೆ. ಆಗ ಏನು ಮಾಡ್ತೀರಿ? ಹಾಂ ಹಾಂ ಓ ಇಲ್ಲಿ ಕೆಟ್ಟವರು ಸಾವಿರ ರೀತಿಯಲ್ಲಿ ಮಾತಾಡ್ತಾರೆ, ಕೆಟ್ಟದ್ದು ಕೆಟ್ಟದಾಗಿ ಮಾತಾಡ್ತಾರೆ ಕೆಟ್ಟವರು.
ನಮ್ಮಲ್ಲಿ ಒಂದು ಅಚಲವಾದ ನಂಬಿಕೆ ಇದೆಯಲ್ಲ, ಅದರಲ್ಲಿ ಹೋಗ್ಬೇಕು.
ನಾಳೆ ಅದೇ ಕೆಟ್ಟವರು ಒಳ್ಳೇದು ಮಾಡಲಿಕ್ಕಿಲ್ಲ ಅಂತೇಳಿ ಯಾವ ಗ್ಯಾರಂಟಿ?
ಹೌದು.
ನಮ್ಮ ಮನಸ್ಸಿಗೆ ನಾವು ಸರಿ ಇರಬೇಕಷ್ಟೆ.
ಹಾಂ,
ಬೇರೆಯವ್ರು ಯಾರು ಹೇಳ್ತಾರೆ ಒಳ್ಳೇದು ಕೆಟ್ಟದ್ದು ಅದು ಯಾವುದು ತೊಗೊಳ್ಬಾರ್ದು. ನಾನು ಇನ್ನೊಬ್ಬರಿಗೆ ಒಳ್ಳೇದು ಮಾಡ್ತಾ ಇದ್ದೀನಿ, ನನ್ನಿಂದ ಒಳ್ಳೇದಾಗುತ್ತಾ ಅಷ್ಟೇ ಫೈನಲ್. ಬೇರೆ ಏನು ಯೋಚನೆ ಮಾಡಬಾರ್ದು. ಯಾರು ನಮ್ಮ ಬಗ್ಗೆ ಕೆಟ್ಟದಾದ ಹೇಳಿ ಒಳ್ಳೇದಾದ್ರೆ ಹೇಳಿ, we should be neutral for that.
ಅಷ್ಟೆಲ್ಲ ಇಂಗ್ಲೀಷ್ ಗೊತ್ತಿಲ್ಲ ನಮಗೆ, ಸತ್ಯ ಹೇಳ್ತೇನೆ. ಇಂಗ್ಲೀಷ್ ಇದೆಲ್ಲ ಗೊತ್ತಿಲ್ಲ ನಮಗೆ, ಇಂಗ್ಲೀಷ್ ಇಂಗ್ಲೀಷ್ ಎಲ್ಲ ಗೊತ್ತಿಲ್ಲ ನಮಗೆ. ಎಂತ ಇದ್ದರೂ ನಾವು ಮಾತಾಡುವ ಒಂದು ಕನ್ನಡ ಇದೆ, ಆ ಕನ್ನಡ ಮಾತ್ರ. ಮತ್ತು ಅಲ್ಪ ಸ್ವಲ್ಪ ಇಲ್ಲೆಲ್ಲ ಬಂದ ಭಕ್ತರೆಲ್ಲ ಬರ್ತೆಲ್ಲ ಹೋಗ್ತಾರೆ, ಆ ಕಡೆ ಹಿಂದಿ, ಈ ಕಡೆ ಸ್ವಲ್ಪ ತಮಿಳು, ಈ ಕಡೆ ಎಲ್ಲ ಬರ್ತಾರೆ, ಮಲಯಾಳಿ ಗಿಲಯಾಳಿ ಎಲ್ಲ ಬರ್ತಾರೆ. ಕೇರಳದಿಂದ ಸ್ವಲ್ಪ, ನಾರ್ತಿಂದ ಸ್ವಲ್ಪ, ಅಲ್ಲಿದೆಲ್ಲ ತಿಳಿದವರು ಬರ್ತಾರೆ. ಇವ್ರ ಹತ್ರ ಮಾತಾಡಿ ಮಾತಾಡಿ ಸ್ವಲ್ಪ ಈ ಭಾಷೆ ಗೊತ್ತು. ಇಂಗ್ಲೀಷ್ ನಾನು ಮಾತಾಡಲೇ ಇಲ್ಲ, ಆದ ಕಾರಣ ಇಂಗ್ಲೀಷ್ ಗೊತ್ತಿಲ್ಲ ಅಂತೇಳಿ ಅದನ್ನು ಕನ್ನಡದಲ್ಲಿ ಹೇಳಿ, ಅದಕ್ಕೆ ಇಷ್ಟು ಮಾತಾಡಿ. <laughs>
ನ್ಯೂಟ್ರಲ್ಗೆ ಕನ್ನಡ ತಟಸ್ಥ ತಟಸ್ಥ
ತಟಸ್ಥ. ಹ್ಮ್ ಹಾ,
ತಟಸ್ಥ ತಟಸ್ಥ ಹಾಂ ಹಾಂ
ತಟಸ್ಥರಾಗಿರ್ಬೇಕು. ಏನಾರು ಹೇಳಿ ನಾವು ತಟಸ್ಥರಾಗಿರ್ಬೇಕು.
ಆ ಕಡೆನೂ ವಾಲಂಗಿಲ್ಲ, ಈ ಕಡೆನೂ ವಾಲಂಗಿಲ್ಲ, ಆ ಥರ.
ಹೌದು,
ಸರಿ ಸರಿ ಸರಿ, ಆಗಲಿ.
ಒಳ್ಳೇದ ಹ್ಞೂ, ಕೆಟ್ಟದ
ಹಾಂ, ಈಗೊಂದು ಎಲ್ಲ ಸೇರಿ ಒಂದು ಎಂಥದ್ದು ತಟಸ್ಥ ಸ್ಥಿತಿಯಲ್ಲಿ ಒಂದು ಸಂಗೀತವನ್ನು ಕೇಳುವ.
ನಮಗೆ ಒಂದು ಸರಿಯಾದ ನಂಬಿಕೆ ಇದೆ.
ಒಂದು ಭಕ್ತರು ಏನೊಂದು ಸಂಗೀತ ಮಾಡಿದ್ದಾರೆ ನೋಡುವ, ಏನು ಏನು ಹೇಳಿದ್ದಾರೆ, ಏನು ಬರೆದಿದ್ದಾರೆ, ಅವರ ಜ್ಞಾನ ಏನು ಹೇಳ್ತದೆ.
ತಪ್ಪಲ್ಲ.
ಹೇಳು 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 ಮಗಳೇ, ಕೇಳ್ತೇನೆ ಖುಷಿ ಖುಷಿಯಾಗಿ. ಇವತ್ತು ಅಮಾವಾಸ್ಯೆ, ಒಳ್ಳೆ ದಿನ.
Thiruchitrambalam Guruve Sharanam. ಮನದಿರುಳ ಕತ್ತಲೆಯ ನೀಗಿಸು ಗುರುವೇ, ಮನದಿರುಳ ಕತ್ತಲೆಯ ನೀಗಿಸು ಗುರುವೇ, ಹರಸಿ ಬಂದಿಹೇನು ನಿನ್ನಲ್ಲಿ ಪ್ರಭುವೇ, ಮನದಿರುಳ ಕತ್ತಲೆಯ ನೀಗಿಸು ಗುರುವೇ, ಹರಸಿ ಬಂದಿಹೇನು ನಿನ್ನಲ್ಲಿ ಪ್ರಭುವೇ, ಮನದಿರುಳ ಕತ್ತಲೆಯ ನೀಗಿಸು ಗುರುವೇ, ಹರಸಿ ಬಂದಿಹೇನು ನಿನ್ನಲ್ಲಿ ಪ್ರಭುವೇ, ಮೋಹ ಬಂಧನದಿ ಸಿಲುಕಿಹೇನು, ಮೋಹ ಬಂಧನದಿ ಸಿಲುಕಿಹೆನು, ಕೃಪೆಯ ತೋರಿ ಸಲಹೋ ಗುರುವೇ. ಮನದಿರುಳ ಕತ್ತಲೆಯ ನೀಗಿಸು ಗುರುವೇ. ಜನುಮ ಜನುಮದ ಋಣವ ತೀರಿಸಿ ಸ್ವಾರ್ಥ ಬದುಕಿನ ಮನವಾಳಿಸಿ, ಜನುಮ ಜನುಮದ ಋಣವ ತೀರಿಸಿ ಸ್ವಾರ್ಥ ಬದುಕಿನ ಮನವಾಳಿಸಿ, ಮುಕುತಿ ಪಥದಲ್ಲಿ ನಮ್ಮ ನಡೆಸಿ, ಮುಕುತಿ ಪಥದಲ್ಲಿ ನಮ್ಮ ನಡೆಸಿ, ಕರುಣದಿ ಪೊರೆಯೋ ಗುರುವೇ ಹರಸಿ. ಮನದಿರುಳ ಕತ್ತಲೆಯ ನೀಗಿಸು ಗುರುವೇ. ತಾಯಿ ನೀನೆ ತಂದೆ ನೀನೆ ಬಂಧು ಬಳಗವು ನೀನೆ ತಾನೇ, ತಾಯಿ ನೀನೆ ತಂದೆ ನೀನೆ ಬಂಧು ಬಳಗವು ನೀನೆ ತಾನೇ, ಆತ್ಮ ನೀನೆ ಪ್ರಾಣ ನೀನೆ, ಆತ್ಮ ನೀನೆ ಪ್ರಾಣ ನೀನೆ, ಚರಣ ಭಾಗ್ಯ ನೀಡು ದೇವನೇ. ಮನದಿರುಳ ಕತ್ತಲೆಯ ನೀಗಿಸು ಗುರುವೇ. ಅರಸಿ ಬಂದಿಹೆನು ನಿನ್ನಲ್ಲಿ ಪ್ರಭುವೇ, ಮೋಹ ಬಂಧನದಿ ಸಿಲುಕಿಹೆನು, ಮೋಹ ಬಂಧನದಿ ಸಿಲುಕಿಹೆನು, ಕೃಪೆಯ ತೋರಿ ಸಲಹೋ ಗುರುವೇ. ಮನದಿರುಳ ಕತ್ತಲೆಯ, ಮನದಿರುಳ ಕತ್ತಲೆಯ, ಮನದಿರುಳ ಕತ್ತಲೆಯ ನೀಗಿಸು ಗುರುವೇ.
ವಿಜಯೀ ಭವ. ಗುರುವೇ ಶರಣಂ. ಒಳ್ಳೆಯದಾಗಲಿ ನಿಮಗೆ.
Thiruchitrambalam Guruve Sharanam.
ಖುಷಿ ಆಯಿತು ಹಾಡು ಕೇಳಿ. ನಾನು ನೀನೇ ಬರ್ದ ಹಾಡು?
ಖಂಡಿತ ಗುರುಗಳೇ.
ಹೇಗೆ ಬರ್ದಿ? ನೀನು ಸಿಂಗರಾ?
ಅದ್ ಇಲ್ಲ ಗುರುಗಳೇ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಹಾಡ್ತೀನಿ.
ಮತ್ತೆ ಅದು ಆಫ್ ಮಾಡು. ಆಯ್ತಲ್ಲ ಅದು ಉಂಟ ಇನ್ನು?
ಹ್ಮ್ ಸ್ವಲ್ಪ ಮಟ್ಟಿಗೆ ಹಾಡ್ತೀನಿ. ಅಂದರೆ ನಿಮ್ಮ ಎಷ್ಟೋ ವಿಚಾರಧಾರೆಗಳು ನಾನು ನೋಡಿ ಖಂಡಿತ ನನಗೆ ಎಷ್ಟು ಅರಿವು ಇದೆ ಅಂತಂದರೆ, ನಾವು ಎಷ್ಟು ವಿಷಯಗಳನ್ನು ತಪ್ಪಾಗಿ ಭಾವಿಸಿದ್ವಿ, ಅಷ್ಟೂ ವಿಷಯಗಳಿಗೂ ಸಮಾಜಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳ ವಿಚಾರವಾಗಿ ನಿಮ್ಮ ಭಕ್ತಾದಿಗಳು ಅದನ್ನು ಕ್ವಶನ್ ಮಾಡಿದರೆ ಅದಕ್ಕೆ ಕೂಲಂಕುಷವಾಗಿ ಸಂಕ್ಷಿಪ್ತವಾಗಿ ನೀವು ವಿಚಾರಧಾರೆನ ಒಂದು ಅರಿವು ಮೂಡಿಸುವಂತಹ ಪ್ರಯತ್ನಗಳನ್ನು ನೀವು ಮಾಡಿದ್ದೀರಾ. ಇದು ಸಮಾಜಕ್ಕೆ ಮುಟ್ಟಬೇಕು. ಜೊತೆಗೆ ನಮ್ಮಲ್ಲಿ ಸಮಾಜದಲ್ಲಿ ಎಷ್ಟು ಕೆಟ್ಟ ವಿಚಾರಗಳೆಲ್ಲ ತೊಡೆದು ಹೋಗಿ ಒಳ್ಳೆಯ ವಿಚಾರಗಳು ಅದನ್ನೆಲ್ಲ ನಾವು ಅಳವಡಿಸ್ಕೊಂಡು ಮುಂದುವರಿಬೇಕು ಅನ್ನೋದು ನನ್ನ ಆಸೆ ಗುರುಗಳೇ. ಸೊ ಹಾಗಾಗಿ ಇನ್ನೊಂದೇನು ಅಂದರೆ, ಖಂಡಿತವಾಗಿಯೂ ನಿಮ್ಮಲ್ಲಿ ಅಷ್ಟು ನನ್ನಲ್ಲಿದ್ದಂಥ ಒಂದು ಕತ್ತಲೆಯನ್ನು ನೀಗಿಸುವಂತಹ ಗುರು ನನಗೆ ಸಿಕ್ಕಿದ್ದಾರೆ ಅಂತ ತುಂಬಾ ಖುಷಿ ಪಟ್ ಖುಷಿ ಪಡ್ತೀನಿ. ಮತ್ತು ಗುರುಗಳು ಸಿಕ್ಕಿದ್ದಾರೆ ಅಂತ ಅನ್ನೋದಕ್ಕೆ ತುಂಬ ಖುಷಿ. ನಾನು ಆಗಾಗ ಬರ್ತಾ ಇರ್ತೀನಿ ಗುರುಗಳೇ, ನಿಮ್ಮ ಅಪ್ಪಣೆ ಸದಾ ಇರಬೇಕು.
ಆಗಾಗ ಬರಬೇಡ, ನೀನು ಎಲ್ಲಿ ಕೂತ್ಕೊಳ್ತಿ ಅಲ್ಲೇ ಎಲ್ಲವೂ ಸಿಗ್ತದೆ.
ಗುರುವೇ ಶರಣ.
ಮನದಿರುಳ ಕತ್ತಲೆಯ ಎಂತ ತೊಲಗಿಸು, ನೀಗಿಸು, ನೀಗಿಸು ಗುರುವೇ ಅಲ್ವಾ?
ಗುರು ಅದು ಗುರುವಿಂದಲೇ ಸಾಧ್ಯ.
ಖಂಡಿತವಾಗಿಯೂ ಖಂಡಿತವಾಗಿಯೂ ಮನಸ್ಸನ್ನು ಶುದ್ಧ ಮಾಡುವುದೇ ಗುರುವಿನ ಕೆಲಸ. ಒಳ್ಳೆಯ ಒಂದು ಇದು ಎಂಥದ್ದು ಕವಿತೆ, ಲೈನ್ ಲೈನಲ್ಲ ಕವಿತೆ ಟೋಟಲ್ ಎಲ್ಲ ಒಳ್ಳೆಯದುಂಟು, ಚೆನ್ನಾಗಿದೆ.
ಲೈನ್.
ಇದು ಇನ್ನಷ್ಟು ಚೆನ್ನಾಗಿ ಹೇಳು. ಹಾಂ, ನೀನೇ ಬರೆದು ನೀನೇ ಹಾಡಿದ್ದು ಅಂತ ಹೇಳಿದರೆ ತುಂಬ ಸಂತೋಷ ಪಡುವ ವಿಚಾರ. ಗುರುದೇವರ ಆಶೀರ್ವಾದ ನಿನಗೆ ಸದಾ ಕಾಲ ಇರ್ತದೆ.
ಗುರುವೇ ಶರಣ.
ಇದೇ ಸಾಕು ನಿನಗೆ. ಇದನ್ನೇ ನೀನು ಹೇಳ್ತಾ ಬಾ, ಖಂಡಿತವಾಗಿಯೂ ಆ ಗುರುವಿನ ದಿವ್ಯ ದರ್ಶನ ನೀನು ಕೂತ್ಕೊಂಡಲ್ಲೇ ಆಗ್ಬೋದು.
ಗುರುವೇ ಶರಣ.
ಎಷ್ಟು ದೂರ ಕಷ್ಟಪಟ್ಟು ರಾತ್ರಿ ಹಗಲು ನಿದ್ದೆ ಕೆಟ್ಟುಕೊಂಡು ಮಧ್ಯಾಹ್ನ ಬಂದು ಸಾಯಂಕಾಲದವರೆಗೆ ಭಜನೆ ಮಾಡಿ ಇನ್ನೂ ಸಿಕ್ಕಲಿಲ್ಲ, ರಾತ್ರಿ ಎರಡು ಗಂಟೆ ಆದರೂ ಇನ್ನೂ ಸಿಕ್ಕಲಿಲ್ಲ ಅಂತ ಹೇಳಿದರೆ ಇಂಥ ಸ್ಥಿತಿಯಲ್ಲೆಲ್ಲ ಗುರುವಿನನ್ನು ದರ್ಶನ ಮಾಡಲಿಕ್ಕೆ ಬರಬಾರ್ದು. ನೀವು ಬಂದದಕ್ಕೆ ಹೇಳೋದು, ನಿನಗೆ ಸಾವಿರ ಕೆಲಸಗಳುಂಟು, ಸಾವಿರ ವಿಚಾರಗಳುಂಟು, ಮನೆ ಎಲ್ಲ ಜವಾಬ್ದಾರಿ, ಸಂಸಾರ ಎಲ್ಲ ಉಂಟು, ಹೊರಗಿನ ವಿಚಾರ ಅದೆಲ್ಲ ಇರುವಾಗ ಆ ಗುರುದರ್ಶನ ಸಿಕ್ಕಿದರೆ ಸಿಕ್ಕಿತು, ಇಲ್ಲಾಂದರೆ ಇಲ್ಲ. ಹಾಂ, ಬರಬೇಕು, ಸ್ವಲ್ಪ ಹೊತ್ತು ನೋಡಬೇಕು, ಸಿಗೋದಿಲ್ವ ಹಾಂ ಮುಂದುವರ್ಸು, ಸಿಕ್ಕಿತಾ ಸಿಕ್ಕಿತು ಅಷ್ಟೇ. ಅರ್ಥ ಆಯ್ತು ಹೇಳಿದ ನಿಮಗೆ? ಹಾಂ, ಗುರುವನ್ನು ಹುಡುಕಿಕೊಂಡು ಬರೋದಲ್ಲ, ಗುರುವೇ ಬರ್ತಾರೆ.
ಗುರುವೇ ಶರಣ. ಗುರುವೇ ಶರಣ.
ಖಂಡಿತವಾಗಿಯೂ ಅವ್ರು ಯಾವ ರೀತಿಯಲ್ಲಿ ಬರಬೇಕು ಆ ರೀತಿಯಲ್ಲಿ ಬಂದೇ ಬರ್ತಾರೆ. ನಿನಗೆ ಏನು ಕೊಡಬೇಕು ಕೊಟ್ಟೇ ಕೊಡ್ತಾರೆ ಅವರು.
Thiruchitrambalam.
ಇದಂತೂ ಸತ್ಯ. ಹಾಂ, ಎಂತ ನಿಂಗೆ ಎಂತ ಹೇಳಲಿಕ್ಕೆ ಉಂಟು ಹೇಳು.
ತ್ರೇತಾಯುಗದಲ್ಲಿ ರಾಮನ ಜೊತೆ ಪ್ರಜೆಗಳು ರಾಮನ ಜೊತೆ ಇದ್ದರು, ದ್ವಾಪರದಲ್ಲಿ ಕೃಷ್ಣನ ಜೊತೆ ಇದ್ದರು.
ಹಾಂ, ಹ್ಞೂ,
ಈ ಕಲಿಯಲ್ಲಿ ಗುರು ಜೊತೆ ಇರಬೇಕು. ದೇವರು ಡೈರೆಕ್ಟಾಗಿ ಯಾರಿಗೂ ಕಾಣಿಸಲ್ಲ, ಗುರುಗಳ ಮೂಲಕನೇ ಕಾಣಿಸೋದು. ಈಗಿನ ದೇವರು ಅಂದರೆ ಗುರುಗಳ ಮೂಲಕನೇ ನಾವು ದೇವರನ್ನ ನೋಡೋಕ್ಕಾಗೋದು.
ಅದು ನಿಮ್ಮ ನಿಮ್ಮ ನಂಬಿಕೆ. ತ್ರೇತಾಯುಗದಲ್ಲಿ ರಾಮನ ಜೊತೆ ಇದ್ದರು, ದ್ವಾಪರ ಯುಗದಲ್ಲಿ ಕೃಷ್ಣನ ಜೊತೆ ಇದ್ದರು ಅಂತ. ತ್ರೇತಾಯುಗದಲ್ಲಿ ರಾಮ ಇದ್ದದ್ದು ಗುರುಗಳ ಜೊತೆ, ದ್ವಾಪರ ಯುಗದಲ್ಲಿ ಕೃಷ್ಣ ಇದ್ದದ್ದು ಗುರುಗಳ ಜೊತೆ.
ಜೊತೆಯಲ್ಲಿ
ಗುರುಗಳು ಎಲ್ಲದರಲ್ಲಿಯೂ ಇದ್ದಾರೆ, ಅರ್ಥ ಆಯ್ತಲ್ಲ? ಎಲ್ಲ ಯುಗದಲ್ಲಿಯೂ ಈ ಪ್ರಪಂಚ ಕೊನೆ ಆಗುವಲ್ಲಿಗೂ ಗುರುದೇವರು ಇದ್ದಾರೆ. ಅದು ನಾನಾ ರೂಪದಲ್ಲಿರ್ತಾರೆ. ಒಂದೇ ಜ್ಞಾನ ಆದರೆ ಹತ್ತು ಹಲವಾರು ರೀತಿ.
ಅರ್ಥ ಆಯ್ತಾ? ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಜಯವಾಗಲಿ.
Guruve Sharanam.
ಅಮಾವಾಸ್ಯೆಯ ಶುಭ ಆಶೀರ್ವಾದಗಳು.
Thiruchitrambalam.
ಎಂಥ ಅಮಾವಾಸ್ಯೆ? ಎಳ್ಳಿನ ಅಮಾವಾಸ್ಯೆ.
ಎಲ್ಲ ಅಮಾವಾಸ್ಯೆ
ಹಾಂ, ಎಳ್ಳು ಅಮಾವಾಸ್ಯೆಯ ಶುಭ ಆಶೀರ್ವಾದಗಳು.
ಶುಭಾಶಯ.
ಪ್ರಪಂಚಕ್ಕೆ ಒಳಿತಾಗಲಿ, ಎಲ್ಲರಿಗೂ ಒಳಿತಾಗಲಿ ಅಷ್ಟೇ ಹೇಳೋದು ನಾನು. ಅಮಾವಾಸ್ಯೆ ಹುಣ್ಣಿಮೆ ಎಂಬುದು ಬಹಳ ಮುಖ್ಯ. ನಿಮ್ಮ ನಿಮ್ಮ ಜೀವನದಲ್ಲಿ ಗುರುಗಳಿದ್ದರೆ, ಅಕ್ಕಪಕ್ಕ ನಿಮ್ಮ ಸುತ್ತಮುತ್ತಲು ಇದ್ದರೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಗುರುವಿನ ದರ್ಶನ ಮಾಡಿ.
Guruve Sharanam. ಸದ್ಗುರುವಿನ ದರ್ಶನವೇ ಆಗಿದೆ, ಇನ್ನೇನು ಗುರುಗಳೇ.
ಅಲ್ಲ ಹೇಳೋದು, ನಿಮ್ಮ ಸುತ್ತಮುತ್ತಲು ಯಾರಾದರೂ ಒಂದು ಗುರುಗಳು ಅಂತ ಇದ್ದರೆ, ಇಷ್ಟು ದೂರ ಬರಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದರೆ ಹಾಂ ಆ ಗುರುಗಳ ದರ್ಶನ ಮಾಡಿ. ಅದು ಇನ್ನೂ ಆಗಲಿಲ್ವ, ನಿಮ್ಮ ನಿಮ್ಮ ಇಷ್ಟ ದೇವರು, ಶಿವ ಆದರೆ ಶಿವ, ವಿಷ್ಣು ಆದರೆ ವಿಷ್ಣು, ಅಮ್ಮ ಆದರೆ ಅಮ್ಮ, ಯಾರೋ ಒಂದು ಆ ದಿನ ಸ್ವಲ್ಪ ವಿಶೇಷವಾಗಿ ಅವರ ಜೊತೆ ಬೆರೀಲಿಕ್ಕೆ ಪ್ರಯತ್ನ ಪಡಿ ಅಮಾವಾಸ್ಯೆ ಹುಣ್ಣಿಮೆ ದಿನ. ಇದು ಪ್ರಕೃತಿಯ ಸಂದೇಶ. ಇದು ಶುಭವಾಗಲಿ.
Guruve Sharanam.
Thiruchitrambalam. ಗುರುವೇ Sharanam, ಗುರುವೇ ಶರಣಂ, ಗುರುವೇ ಶರಣಂ.
Thiruchitrambalam. Guruve Sharanam. Guruve Sharanam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಹಾಂ, ಇಲ್ಲಿ ಹೇಳಿಕೊಡೋದು ಒಂದೇ, ಅರ್ಥ ಆಯ್ತಲ್ವ? Thiruchitrambalam ಗುರುವೇ ಶರಣಂ. ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿದ್ದ ಗುರುವಿಗೆ ಶರಣಾಗಿ. ಆ Thiruchitrambalam ಅಂತ ಹೇಳಿದರೆ ಅಷ್ಟು ಪವಿತ್ರವಾದ ವಿಚಾರ, ಜೀವನ ಮುಕ್ತಿ ಮಂತ್ರ ಅದು. ಅದು ಪಂಚಭೂತಗಳ ಮಂತ್ರ, ಅದು ಸಕಲ ದೇವಾನು ದೇವತೆಗಳ ಮಂತ್ರ. ಎಲ್ಲರಿಗೂ ಹೋಗಿ ಸೇರ್ತದೆ, ಎಲ್ಲ ಜೀವರಾಶಿಗಳಿಗೆ ಹೋಗಿ ಸೇರ್ತದೆ. ಅದು ಆತ್ಮದಿಂದ ಹೋಗುವಂಥ ವಿಚಾರ. ಅದು ಡೈರೆಕ್ಟ್ ಆತ್ಮಕ್ಕೆ ಹೋಗಿಯೇ ಮುಟ್ಟುವುದು, ಅದು ಬೇರೆ ಎಲ್ಲಿಗೆ ಹೋಗಿ ಅದು ಮುಟ್ಟುವುದಿಲ್ಲ. ಅದು ಪ್ರಕೃತಿಯಲ್ಲಿ Thiruchitrambalam ಅಂತೇಳಿ ಕನೆಕ್ಟ್ ಆಗುವಾಗ ಅದು ಆಗುವ ವಿಚಾರವೇ ಬೇರೆ. ಇದು ನಿಮ್ಮ ನಿಮ್ಮ ಶುದ್ಧ ಆತ್ಮದಲ್ಲಿ ನೀವು ಹೇಳಿ, ನಿಮ್ಮ ನಿಮ್ಮ ಅಂತರಾತ್ಮದ ಗುರುಗಳು ನಿಮಗೆ ಸಿಕ್ಕೇ ಸಿಗ್ತಾರೆ. ಅದಕ್ಕೆ ಹೇಳುದು Thiruchitrambalam ಗುರುವೇ ಶರಣಂ.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.